ನಮಸ್ಕಾರ ಸ್ನೇಹಿತರೆ, welcome back. So ಇವಾಗ ನಾವು ಊರಿಗೆ ಹೊರಟಿದ್ದೀವಿ, ಆರು ಗಂಟೆ ಆಯಿತು. ಸೊ ಬೆಳಗ್ಗೆ ರೆಡಿಯಾಗಿ ಹೊರಡ್ತಾ ಇರೋದು. ತಿಂಡಿ ಏನು ಮಾಡಿಲ್ಲ, ಆಮೇಲೆ ದಾರಿ ಮಧ್ಯದಲ್ಲಿ ಮಾಡೋದು. ಹೊರಡೋಣ ಇವಾಗ. ಸುಮಾರಷ್ಟು ಜನ ನನಗೆ ಹಳ್ಳಿ vlogs ಯಾವಾಗ ಹಾಕ್ತೀರಾ, ಯಾವಾಗ ಹಳ್ಳಿಗೆ ಹೋಗ್ತೀರಾ, ಊರಿಗೆ ಹೋಗಲ್ವಾ ಅಂತ ಕೇಳ್ತಾನೆ ಇರ್ತಾರೆ. ಸೊ ಇನ್ನು ಸ್ವಲ್ಪ ದಿನ ಬರೀ ಹಳ್ಳಿ ವ್ಲಾಗ್ಸೇ ಬರುತ್ತೆ, ಎಲ್ಲ ರೆಕಾರ್ಡ್ ಮಾಡ್ಕೊಂಬರ್ತೀನಿ. ಸೊ ತುಂಬ ಜನ ನನ್ನ ಹಳ್ಳಿ ವ್ಲಾಗ್ಸನ್ನು ಇಷ್ಟಪಡ್ತಾರೆ ಮೊದಲಿಂದನೂ ಕೂಡ. ಯಾಕಂದರೆ ಸಿಟಿ ಜೀವನ ನೋಡಿ ನೋಡಿ ಎಲ್ರಿಗೂ ಬೋರ್ ಆಗಿರುತ್ತಲ್ಲ, ಒಂದ್ಸಲ ಡಿಫ್ರೆಂಟ್ ಆಗಿದ್ದರೆ ಅವ್ರಿಗೂ ಕೂಡ, ವ್ಯೂವರ್ಸ್ಗೂ ಕೂಡ ಖುಷಿ ಆಗುತ್ತೆ. ಸೊ ಎಸ್, ಈ ಸಲ ತುಂಬ ಕಡೆ ಹೋಗೋದಿದೆ, ಎಲ್ಲ ಕೂಡ ನಾನು ವಿಡಿಯೋ ಮಾಡ್ತೀನಿ, ಓಕೆನಾ?
ಹೊಸಕೋಟೆಯಿಂದ ದಾಬಸ್ಪೇಟೆ ರೋಡ್ ಇದೆಯಲ್ಲ, ಅದು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇವಾಗ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಎಲ್ಲೂ ಟ್ರಾಫಿಕ್ ಸಿಗೋದಿಲ್ಲ, ಆರಾಮಾಗಿ ಹೋಗ್ಬೋದು. ಊರಿಗೆ ಹೋಗುವಾಗ ಯಾವುದೇ ಟೆನ್ಷನ್ ಇರೋದಿಲ್ಲ.
ಫ್ರೆಂಡ್ಸ್, ಊರಿಗೆ ಹೋಗ್ತಾ ಇದೀವಿ. ಹೋಗುವಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಎಂತ ರೋಡ್ ಆಗಿದೆ ಅಲ್ವರಿ, ಗಾಡಿ ಓಡ್ಸೋರಿಗ್ ಗೊತ್ತದಲ್ಲ ರೋಡು ಎಂತ ಹೈವೇ ಮಾಡಿದಾರೆ ಅಂದ್ರೆ ಕೇಂದ್ರ ಸರ್ಕಾರದ್ದು ಏನು ಯಾವ ಯೋಜನೆ ಅದು, ಭಾರತ್ ಮಾಲಾ, ಭಾರತ್ ಮಾಲಾ ಯೋಜನೆ ಎಲ್ಲಿ ಮಾಡಿರೋ ರೋಡ್ ಅಂತ ಇದು.
ಹ್ಮ್. ಭಾರತ್ ಮಾಲಾ.
ದಾಬಸ್ಪೇಟೆಯಿಂದ ಹೊಸಕೋಟೆವರೆಗೆ ಭಾರಿ ರೋಡ್ ಮಾಡಿದ್ದಾರೆ, ಆರಾಮಾಗಿ ಹೋಗ್ಬೋದು. ಮೊದ್ಲೆಲ್ಲ ನಮ್ಗೆ ಆ ಹೆಂಗೋ ಹೆಬ್ಬಾಳ ಹತ್ರಿಂದೆಲ್ಲ ಹೋಗ್ತಿದ್ವಿ ಅಲ್ಲ,
ಹ್ಮ್, ಹೆಬ್ಬಾಳ ನೆಲಮಂಗಲ.
ಹೆಬ್ಬಾಳದಿಂದ ನೆಲಮಂಗ್ಲ ಆ ಕಡೆಯಿಂದ ಹೋಗ್ತಾ ಇದ್ವಿ ಊರಿಗೆ. ಅವಾಗ ಕಯ್ಯ ಪಯ್ಯ ಕಿಯ್ಯ ಪಯ್ಯ ಸಾಕಾಗ್ಬಿಟ್ಟಿರೋದು ಟ್ರಾಫಿಕ್ ಅಲ್ಲಿ. ಯಪ್ಪ, ಎಲ್ಲಾದ್ರೂ ಒಂದ್ ಹೊರಗಡೆ ರೋಡ್ ಇದ್ರೆ ಚೆನ್ನಾಗಿರೋದು ಅಂತ. ಸೊ ಇವಾಗ ಮಾತ್ರ ಮಸ್ತ್ ರೋಡ್ ಮಾಡಿದ್ದಾರೆ, ನಿಜವಾಗ್ಲೂ ಖುಷಿ ಆಗತ್ತೆ. ಕೇಂದ್ರ ಸರ್ಕಾರದ ಯೋಜನೆ ಇದು. ಹ್ಮ್ ತುಂಬಾ ಅನುಕೂಲ ಆಗಿದೆ ಊರಿಗೆ ಹೋಗೋರ್ಗೆಲ್ಲ ಇದು. ಏನ್ ಟ್ರಾಫಿಕ್ ಇಲ್ಲ ನೋಡಿ, ಆರಾಮಾಗಿ ಹೋಗ್ಬೋದು.
ಹಾಗೆ ತಿಂಡಿ ಏನು ತಿಂದಿರಲಿಲ್ಲ, ಹಶ್ವೆ ಆಗ್ತಾ ಇತ್ತು. ಇನ್ನೊಂದು ಸ್ವಲ್ಪ ದೂರ ಹೋದರೆ ನಾವು ಹೋಟೆಲ್ ನಂಜುಂಡೇಶ್ವರಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಈ ಸಲ ಮತ್ತೆ ಫುಲ್ ರೋಡಷ್ಟು ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ನಮಗೆಲ್ಲೂ ಕೂಡ ಲೇಟ್ ಆಗಿಲ್ಲ. ಇಲ್ಲಾಂದರೆ ನಾವು ಒಂದಲ್ಲೆಲ್ಲೋ ಒಂದು ಪೇಟೆ ಒಳಗಡೆ ಎಲ್ಲ ಹೋಗಿ ಬರಬೇಕಿತ್ತು, ಅಲ್ಲಿ ಟ್ರಾಫಿಕ್ ಸಿಗ್ತಾ ಇತ್ತು. ಸೊ ಅಲ್ಲಿ ಸ್ವಲ್ಪ ಸಮಯ ಹೋಗ್ತಾ ಇತ್ತು. ಬಟ್ ಇವಾಗ ಹಾಗಲ್ಲ, ಸ್ಟ್ರೇಟಾಗಿ ಹೊಸಕೋಟೆಯಿಂದ ದಾಬಸ್ಪೇಟೆವರೆಗೆ ಹೋಗ್ಬೋದು. ಹಾಗಾಗಿ ಒಂದು ಟೈ ಸ್ವಲ್ಪ ಟೈಮ್ ಕೂಡ ಸೇವ್ ಆಯಿತು. ಹಾಗೆ ನಮ್ಮ ಮಿರರ್ ಏನೋ ಸ್ವಲ್ಪ ಶೇಕ್ ಆಗ್ತಾ ಇತ್ತು, ಅದಕ್ಕೋಸ್ಕರ ನಿಲ್ಲಿಸ್ಕೊಂಡು ನೋಡಿಕೊಂಡು ಹೋದ್ವಿ.
ಊರಿಗೆ ಹೋಗುವಾಗೆಲ್ಲ, ಊರಿಂದ ಹೋದ ತಕ್ಷಣ ಒಂದ್ಸಲ ಎಲ್ಲ ಸರ್ವಿಸ್ ಮಾಡಿಸಿ ಕ್ಲೀನ್ ಮಾಡಿಸಿನೇ ಇಡ್ತೀವಿ. ಆದರೂ ಕೆಲವು ಸಲ ಏನಾದರೂ ಹಿಂಗಾಗುತ್ತೆ. ಏನಾಗಿರಲಿಲ್ಲ, ಅದೇನೋ ಶೇಕ್ ಆಗ್ತಾಯಿತ್ತು ಅಂತ ಹೇಳಿದ್ರು. ಇವಾಗ ತಿಂಡಿ ತಿನ್ನಕ್ಕೆ ಹೋಗಬೇಕು.
ತಿಂಡಿ ತಿನ್ನಕ್ಕೆ ಬಂದ್ವಿ ಹೋಟೆಲ್ ನಂಜುಂಡೇಶ್ವರ್. ಇವತ್ತೆಲ್ಲ ಖಾಲಿ ಇರುತ್ತೆ, ನಾವು ವೀಕ್ ಡೇಸಲ್ಲಿ ಹೋಗಿರೋದ್ರಿಂದ. ಕಾರ್ ನಿಲ್ಸೋದಕ್ಕೆ ಜಾಗ ಅದೇ ಎಲ್ಲ ಜಾಗ ಇತ್ತು. ಎಂಟು ಗಂಟೆ ಆಯ್ತಾ ಈಗ? ಎಂಟು ಗಂಟೆ. ಇವಾಗ ಎಷ್ಟು ಬಿಸಿಲು ನೋಡು. ತಿಂಡಿ ತಿನ್ಬೇಕು.
ನಾನು ಅಂದ್ಕೊಳ್ತಾ ಇದ್ದೆ ಇವತ್ತು ವೀಕ್ ಡೇಸ್ ಅಲ್ವಾ ಜನ ಇರೋದಿಲ್ಲ ಅಂತ, ಬಟ್ ಅವತ್ತಿನ ದಿನ ಕೂಡ ರಜಾ ಇತ್ತು. ಸೊ ಹಾಗಾಗಿ ಅವತ್ತು ಕೂಡ ತುಂಬಾ ರಶ್ ಇತ್ತು. ಇಲ್ಲಿ ಹೋದರೆ ಮಾತ್ರ ಕೆಳಗಡೆನೇ ಕುತ್ಕೋಬೇಕು. ಕೆಳಗಡೆ ಕುತ್ಕೊಂಡ್ರೆ ಕ್ವಿಕ್ಕಾಗಿ ಬೇಗ ಸಿಗತ್ತೆ. ಮೇಲೆ ಹೋದರೆ ಲೇಟ್ ಆಗುತ್ತೆ, ಅಂದರೆ ಅವ್ರು ತಂದು ಕೊಡೋ ಅಷ್ಟೊತ್ತಿಗೆ ತುಂಬಾ ಲೇಟ್ ಆಗುತ್ತೆ. ಸೊ ಒಂದು ಸಲ ನಮ್ಗೆ ಆ ಥರ ಅನುಭವ ಆಗಿರೋದ್ರಿಂದ ನಾವು ಕೆಳಗಡೆನೇ ಕುತ್ಕೊಳ್ತೀವಿ. ನಾನು ಚೌ ಚೌ ತಗೊಂಡಿದ್ದೆ. ಅನಗ ಚೌ ಚೌ ತಿಂತಾಳೆ ಅಂತ ಅಂದ್ಕೊಂಡೆ, ಅವಳು ಆನಂತರ ಇಡ್ಲಿ ತಿಂದ್ಲು. ನನಗೆ ಇಲ್ಲಿ ಚೌ ಚೌ ಅಂದರೆ ತುಂಬಾ ಇಷ್ಟ. ಎಸ್ಪೆಷಲಿ ಆ ಶೀರಾ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಸೊ ಅದು ಇದು ಪೈನಾಪಲ್ ಫ್ಲೇವರ್ ಆಗಿತ್ತು, ಸಕ್ಕತ್ತಾಗಿತ್ತು. ಚೆನ್ನಾಗಿ ತಿನ್ಕೊಂಡು ಆನಂತರ ಮತ್ತೆ ಇಲ್ಲಿಂದ ಹೊರಡಬೇಕು. ಇವಾಗ ಹೊರಟ್ವಿ. ಹಾಗೆ ನಾನು ವಾಯ್ಸ್ ಅವರಲ್ಲಿ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಹಕ್ಕಿ ಕೂಗೋ ಸೌಂಡ್ ತುಂಬ ಕೇಳ್ತಾ ಇರ್ಬೋದು. ಊರಲ್ಲಿ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ತಾನೇ ಒಂದು ನೋಡಿರೋ ಘಟನೆ ನಂಗ್ ನಮ್ಮಿಬ್ರಿಗೂ ಒಂಥರ ವಿಚಿತ್ರ ಅಂತ ಅನ್ನಿಸ್ತು. ಏನಂದ್ರೆ ಹೈವೇಲ್ ಬರ್ತಾ ಇದ್ವಲ್ಲ, ಒಂದು ಲಾರಿಯಲ್ಲಿ ಫುಲ್ ದ್ರಾಕ್ಷಿ ಹಾಕೊಂಡ್ ಬಂದಿದ್ದಾರೆ. ಅದು ಆಕ್ಸಿಡೆಂಟ್ ಆಗಿ ಏನಾಗಿದೆ, ಬಿದ್ದೋಗಿದೆ. ಆ ಟ್ರೇ ಟ್ರೇದಲ್ಲಿ ಫುಲ್ ದ್ರಾಕ್ಷಿ ತುಂಬಿಸ್ಕೊಂಡು ಹೋಗ್ತಾ ಇದ್ರು ಅನ್ಸುತ್ತೆ. ಇಲ್ಲಿ ಲಾರಿಯವರು, ಕಾರು, ಇವನ್ ಕಾರ್ ಅವ್ರು ಕೂಡ ಸೈಡಿಗೆ ಹಾಕೊಂಡು ಆ ಒಂದೊಂದ್ ಟ್ರೇನೇ ಎತ್ಕೊಂಡ್ ಹೋಗ್ತಾ ಇದ್ದಾರೆ. ಪಾಪ ಅವ್ರಿಗೆ ಲಾಸ್ ಆಗಿರೋದ್ ಬೇರೆ, ಆಕ್ಸಿಡೆಂಟ್ ಆಗಿರೋದ್ ಬೇರೆ. ಇವ್ರು ಅಲ್ಲಿ ಪೊಲೀಸರು ಹಿಡ್ ತಗೊಂಡ್ ಹೋಗ್ತಾ ಇದ್ರಲ್ಲ ಟ್ರೇದಲ್ಲಿ, ಅವ್ರಿಗೆ ಒಂದೊಂದ್ ಬಡಿತಾ ಇದಾರೆ, ಆದ್ರೂ ಕೂಡ ಕೇಳ್ತಾ ಇಲ್ಲ. ಎಲ್ರು ಈ ತರ ಸೈಡಿಗೆ ಹಿಂಗ್ ಗಾಡಿ ಹಾಕೊಂಡು ಎತ್ಕೊಂಡ್ ಎತ್ಕೊಂಡ್ ಹೋಗ್ತಾ ಇದ್ದಾರೆ. ದೇವ್ರೇ, ಏನು ಫ್ರೀ ಆಗಿ ಸಿಗುತ್ತೆ ಅಂದ್ರೆ ಇವನ್ ಆತರ ಬಿದ್ದಿರೋದು ಬಿಡಲ್ಲ ಅಂತ ಅನ್ನಿಸ್ತು ನಂಗೆ. ಪಾಪ ಯಾರಿಗಾದ್ರೂ ಆಕ್ಸಿಡೆಂಟ್ ಆಗಿ ಏನಾದ್ರೂ ನೋವಾಗಿದ್ರೆ, ಬ್ಲಡ್ ಹರಿತಾ ಇದ್ರು ಆಸ್ಪತ್ರೆಗೆ ಸೇರ್ಸೋದಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಅಯ್ಯೋ ನನ್ ತಲೆ ಮೇಲೆ ಬಂದ್ರೆ ಅಂತ. ಆದ್ರೆ ಈ ತರದ್ದು ಅವ್ರಿಗೆ ಲಾಸ್ ಆದಾಗ ಪಾಪ ಮತ್ತೊಂದ್ ಲಾರಿ ಅವ್ರಿಗೆ ಎಷ್ಟು ಬಿದ್ದೆಲ್ಲ ಲಾಸ್ ಆಗಿರುತ್ತಲ್ವ, ಅವ್ರಿಗೆ ಹೊಟ್ಟೆ ಉರಿತಾ ಇರುತ್ತೆ, ಅಯ್ಯೋ ಹಾಳಾಗೋಯ್ತು ಅಂತ. ಅದ್ರ ಮೇಲೆ ಚೆನ್ನಾಗಿರೋದನ್ನೆಲ್ಲ ಟ್ರೇ ಟ್ರೇನೆ ಹೊತ್ಕೊಂಡ್ ಹೋಗ್ತಾ ಇದ್ದಾರೆ ಅಲ್ವರಿ?
ಹ್ಮ್.
ಯಪ್ಪ, ಇವನ್ ದೊಡ್ಡ ದೊಡ್ಡ ಕಾರ್, ದೊಡ್ಡ ಲಕ್ಸುರಿ ಕಾರಲ್ಲಿ ಬಂದವ್ರು ಸತ ಸೈಡಿಗೆ ಹಾಕೊಂಡ್ಕೊಂಡು ಹೋಗ್ತಾ ಇರೋದ್ ನೋಡಿದ್ರೆ ನಮ್ಗೆ ವಿಚಿತ್ರ ಅಂತ ಅನಿಸ್ತು. ಎಷ್ಟಿದ್ರು ಕೂಡ ಮನುಷ್ಯನಿಗೆ ಫ್ರೀ ಆಗಿ ಸಿಗುತ್ತೆ ಅಂದ್ರೆ ತೃಪ್ತಿನೇ ಇರಲ್ಲ.
ತೃಪ್ತಿ ಅನ್ನೋದು.
ಫ್ರೀ ಆಗಿ ಸಿಗುತ್ತೆ ಅಂದ್ರೆ ಆ ದ್ರಾಕ್ಷಿ ಕೂಡ ಬಿಡಲ್ಲ. ದೇವ್ರೇ, ವಿಚಿತ್ರ ಅನಿಸ್ತು.
ತಿನ್ಕೊ, ಚಪಾತಿ ತಿನ್ನು, ಅಂತ ತಿನ್ಸ್ತು. If she tries to go again, we'll give.
So Haveri ಹತ್ರ ನಾವು ಮತ್ತೆ ಊಟಕ್ಕೆ ಬಂದಿದ್ದೀವಿ. ಜೋಳದ ರೊಟ್ಟಿ ಮತ್ತು ಕಾಳು ಪಲ್ಯ, ಎಣ್ಗಾಯಿ ಅದೆಲ್ಲ ಇತ್ತು, ತಗೊಂಡ್ವಿ, ತಿಂತಾ ಇದ್ದೀವಿ.
ಎಣ್ಣೆಗಾಯಿ.
ಆ ನಂತರ ಕಲ್ಗಟ್ಟಿ ಹತ್ರ ಹತ್ರ ಬರ್ತಾ ಇದ್ದೀವಿ. ಸೊ ಇಲ್ಲಿ ಇಷ್ಟು ಹತ್ರ ಬಂದಮೇಲೆ ನಮಗೆ ಊರು ಬಂತು ಊರು ಬಂತು ಅನ್ನೋ ಥರ ಫೀಲಿಂಗ್ ಕೊಡುತ್ತೆ. ಸೊ ಹಾಗೆ ಊರಿಂದ ಹೊರಡಬೇಕಿದ್ರು ಕೂಡ ಇಲ್ಲಿ ಬಂದ ತಕ್ಷಣ ಹಾಂ ಮುಗೀತು, ಇನ್ನು ಬೆಂಗಳೂರು ಹತ್ರ ಹತ್ರ ಬರುತ್ತೆ ಹಾಗಾಗತ್ತೆ. ಸೊ ಹತ್ರ ಹತ್ರ ಹೋಗ್ತಾ ಇದ್ದೀವಿ.
ಆ ಈ ಮನೆಗೆ ಬಂದಿಲ್ಲ ಇನ್ನು ಯಲ್ಲಾಪುರ. ಯಲ್ಲಾಪುರದಲ್ಲಿ ಅಂತೂ ನಾವು ನಮ್ಮೂರು ಯಲ್ಲಾಪುರಕ್ಕೆ ಬಂದು ತಲುಪಿದ್ವಿ.
ಸೊ ಕಾರಿಗೆ ಕೂಡ ಹೊಟ್ಟೆಗೆ ಹಾಕಿದ್ದಾಯಿತು, ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಬೆಂಗಳೂರಿಂದ ಬರಬೇಕಿದ್ರು ಫುಲ್ ಟ್ಯಾಂಕ್ ಮಾಡ್ಕೊಂಬರ್ತೀವಿ, ಇಲ್ಲಿ ಬಂದಮೇಲೆ ಮತ್ತೆ ಫುಲ್ ಹಾಕಬೇಕಾಗತ್ತೆ. ಸೊ ಇವಾಗ ಅಮ್ಮನ ಮನೆ ಹತ್ರ ಅಂದರೆ ನಮ್ಮ ಹಳ್ಳಿ ರೋಡಿಗೆ ಬಂದ್ವಿ. ಬರ್ತಾ ಬರ್ತಾ ಎಷ್ಟು ಖುಷಿಯಾಗತ್ತೆ, ಇಷ್ಟು ಕಡು ಬೇಸಿಗೆಯಲ್ಲೂ ಗ್ರೀನಾಗಿರುತ್ತೆ ಸ್ನೇಹಿತರೆ, ನಿಜವಾಗ್ಲೂ ಖುಷಿಯಾಗತ್ತೆ. ಗಾಳಿ ಎಲ್ಲ ಚಂದ ಬೀಸ್ತಾ ಇರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ತಂಪಿರುತ್ತೆ. ನನ್ನ ಮನೆಗೆ ಬಂದು ತಲುಪಿದ್ವಿ. ಅನಘ ಕಾಯ್ತಾ ಇದ್ದಾಳೆ, ಅಜ್ಜ ಅಜ್ಜಿ ಎಷ್ಟೊತ್ತಿಗೆ ಹೊರಗಡೆ ಬರ್ತಾರೆ ಅಂತ. ಅವರು ಕೂಡ ಬಂದರು ಇವಾಗ ಇವಳನ್ನ welcome ಮಾಡೋದಕ್ಕೆ.
ಬಾ, ಹೋಗು ಹೇಳಿ.
ಅಚ್ಚುತ ಪುಟಿಯೇ ಶಣ್ಪುಟಿಯೇ ಇದೆ ಬಾ ಶಣ ಬಾ ಬಾ ಮಗ.
ಓ
ಅಯ್ಯಂತ ಎಲ್ ಬಂತು ಕೇರ್? ಅಜ್ಜಜ್ಜ ಆಯಿ ಮನೆಯ ಮತ್ತು ಆಯಿ ಮನೆಯ ಕೇರ್? ಇಲ್ಲ, ಅಜ್ಜಜ್ಜ ಆಯಿ ಮನೆನೇ ಈಗ ಬಂದದ್ದು.
ಹೌದಾ ನಿಜಣ ನೋಡೆ ಬಾರೆ, ಆ ಕೋರ್ನೆಲ್ಲ ತೋರಿಸ್ತೇವೆ ಬಾ
ಹೋಗು ಕೆಳಗಿರಿ.
ಬಾ.
ಓ
ನೋಡೆ ಆ ಯಶಸ್ಸೋ ತೋರಿಸ್ತೆ ನೋಡೆ ಶಣ.
ಹಾ
ಅನಗೋ ಅನಗೋ ಅಲ್ಲ ಅತ್ಲ ತಲೆ
ಇದೇ ಇದೇ
ಕೃಷ್ಣ.
ಇದೇ.
ಸೊ ನಮ್ಮನೆ ನಾಯಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅದೇ ಹೇಳ್ತಾ ಇದ್ರು ಅಮ್ಮ, ಅದಕ್ಕೂ ಕೂಡ ತುಂಬ ಖುಷಿ. ಮಕ್ಕಳೆಲ್ಲ ಬಂದರೆ ಅದಕ್ಕೆ ಒಂಥರ ತುಂಬಾ ಆಟ ಆಡಬೇಕು ಅನಿಸುತ್ತೆ, ಖುಷಿಯಾಗಿ ಓಡಾಡ್ತಾ ಇರುತ್ತೆ. ಅನಗಂಗೂ ಕೂಡ ನಾಯಿ, ಬೆಕ್ಕು, ಹಸು ಎಲ್ಲ ನೋಡೋದಕ್ಕೆ ತುಂಬಾ ಖುಷಿ. ಸೊ ಹಾಗಾಗಿ ಊರಿಗೆ ಬಂದಾಗ ಅವಳನ್ನ ಫ್ರೀಯಾಗಿ ಬಿಟ್ಬಿಡ್ತೀನಿ, ಆಟ ಆಡ್ಕೊಳ್ಳಿ ಅಂತ. ಆದರೆ ಒಬ್ಬರಂತೂ ಅವಳ ಜೊತೆ ಇರ್ತೀವಿ. ಸೊ ಆದರೂ ಊರಿಗೆ ಬರೋ ಖುಷಿ, ಬಂದಾಗ ಇಲ್ಲಿ ಇವರೆಲ್ಲ ಪಡೋ ಖುಷಿ, ಅದನ್ನು ನೋಡೋದಕ್ಕೆ ನಮಗೊಂಥರ ಸಮಾಧಾನ ಅಂತ ಅನಿಸುತ್ತೆ. ಸೊ ಮನೆ ಒಳಗಡೆ ಹೋಗ್ತಾ ಇದ್ದೀನಿ. ಅದಾದಮೇಲೆ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಬಂದೆ. ತುಂಬಾ ಸೆಕೆ ಇರುತ್ತಲ್ಲ, ಹಾಗಾಗಿ ಅಮ್ಮ ತಣ್ಣಗಿನ ಮಜ್ಜಿಗೆ ಮಾಡಿದರು. ಮಜ್ಜಿಗೆಗೆ ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ರು, ಉಪ್ಪೆಲ್ಲ ಹಾಕಿ ನಾವು ತಂಬುಳಿ ಅಂತ ಮಾಡ್ತೀವಿ ಅಥವಾ ಮಜ್ಜಿಗೆ ನೀರು ಅಂತ ಹೇಳ್ತಾರೆ. ಸೊ ಅದನ್ನು ಕುಡಿದ್ವಿ, ತಂಪಾಗುತ್ತೆ ಅಂತ. ಮತ್ತೇನು ಟೀ ಆ ಥರದ್ದೆಲ್ಲ ಏನು ಬೇಡ, ತಂಪಾಗಿ ಈ ಥರದ್ದು ಕುಡ್ಕೊಂಡ್ರೆ ಬೇಸಿಗೆಯಲ್ಲಿ ಆರೋಗ್ಯಕ್ಕೂ ಒಳ್ಳೆಯದು. ಫ್ಯಾನ್ ಹಾಕ್ಕೊಂಡು ಆರಾಮಾಗಿ ಕುತ್ಕೊಂಡಿದ್ದೀವಿ. ಅಮ್ಮ ಒಂದು ಫುಲ್ ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೊಂಬಂದಿದ್ದಾರೆ, ಬೇಕಷ್ಟು ಕುಡೀರಿ ಅಂತ. ಅದರಲ್ಲೂ ನಮ್ಗೆ ಈ ಹಳ್ಳಿಯಲ್ಲಿ ಫ್ರೆಶ್ ಆಗಿ ಮನೆಯಲ್ಲೇ ಹಾಲು ಮಜ್ಜಿಗೆ ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ನಮ್ಗೆ ಒಂಥರ ಅಪರೂಪ ಆಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದಾಗ ಮಜ್ಜಿಗೆ ಎಲ್ಲ ತುಂಬಾ ಕುಡಿತೀನಿ, ತಂಪಾಗುತ್ತೆ ಅಂತ. ಹಾಗೆ ಅನಗೊಂದು ಹೊಸ ಡ್ರೆಸ್ಸು ಅವಳು ತೋರಿಸ್ತಾ ಇದ್ದಾಳೆ ಆಯಿಗೆ, ಹೊಸ ಡ್ರೆಸ್ಸು ಆಯಿ ನೋಡು ಅಂತ.
ವಾಟರ್ ಮೆಲನ್ ಕಟ್ ಮಾಡ್ಕೊಂಡ್ ಬಂದಿದ್ವಾ, ಜಾಸ್ತಿ ಇದೆ, ಮತ್ತೆ ಅದಷ್ಟು ಸ್ವೀಟು ಇರಲಿಲ್ಲ. ಹಾಗೆ ಬೆಳಗ್ಗೆನೆ ಕಟ್ ಮಾಡಿದ್ದು, ಬಿಸಿಲಿಗೆ ಸೆಕೆಗೆ ಒಂಥರ ಈಗ ನಾವು ತಿನ್ನೋ ಒಂದ್ ಇದ್ರಲ್ಲಿ ಇಲ್ಲ ಇದು. ಹಾಗಾಗಿ ನಾನು ದನಕ್ಕೆ ಹಾಕುವ ಅನ್ಕೊಂಡೆ. ದನಕ್ಕೆ ಹಾ ಅಂದ್ರೆ ಹಾಕ್ಬೋದು, ಏನು ತುಂಬಾ ಹಾಳೇನಾಗಿಲ್ಲ, ಬಟ್ ನಮ್ಗೆ ಇದು ಸ್ವೀಟ್ ಇಲ್ಲ ಅಂತ ಅನ್ಸಿದ್ರಿಂದ ಮತ್ತೆ ಬೆಳಗ್ಗೆಯಿಂದ ಕಟ್ ಮಾಡ್ಕೊಂಡ್ ಬಂದಿದ್ದು ಹೇಳಿ.
ಇಟ್ಟಿಲ್ಲ ಶರಣ ಬಾ ಕರ್ಕತೆ. ಅದೇ ಅನ್ಸು ಮಾಡ್ತಲೆ ದೊಡ್ಡ ಇದ್ದು ಅದು.
ಅದಕ್ಕೂ ಹಾಕವನಲ್ಲ
ಅದ್ ಬೇಕಾದ್ರೆ ದೂರಿಂದ ಎರಡು ಹೊಳ ಹಾಕು, ಅಲ್ಲದಿದ್ರೆ ಅದು ಹೊಡಿತು ಮತ್ತೆ. ಎಲ್ಲೂ ಹೊಡೆ ಸಿಕ್ತು ನೋಡ್ತು ನೋಡ ಸಣ್ಣ ಆಚೆ ಬದಿ ಕರು ಇದ್ದಲೆ
ಆ ದನ ಭಯ ಅಂತೆ, ಹತ್ರ ಹೋದ್ರೆ ಅದು ಒಯ್ಯುತ್ತೆ ಅಂತ ಹೇಳ್ತಾ ಇದಾರೆ ಅಮ್ಮ.
ಹೊಡಿತದು. ನನಗೆ ನನಗೆ ಎಲ್ಲೂ ಹೊಡೆ ಸಿಕ್ತು ನೋಡ್ತಾ ಇತ್ತು.
ಅದಕ್ಕೆ ಎರಡು ಹಾಕ್ದೆ ಪೀಸ್, ತಿಂತಾ ಇದೆ ಚೆನ್ನಾಗಿ.
ನೋಡೆ ಸಣ್ಣ ಪುಟಿ ಕರು ನೋಡೆ,
ಪುಟಿಕರು ಪುಟಿಕರು
ನೋಡಲೇ ಇಷ್ಟೇ ದೊಡ್ಡ ಕರು.
ಪುಟಿ.
ಎಲ್ಲ ತಿಂಬುದೇ ಅದು, ದಿನಾ ಕೊಡ್ತೇನೆ.
ಹ್ಮ್ ಯಾತ್ರದ್ದು ಇದ್ರದ್ ಕರುನ ಅದ್ರದ್ ಕರುನ ಅದು ಇದ್ರ ಕರುವ.
ಇದ್ರ ಕರು. ಹ್ಮ್.
ಮನೆಗೆ ಬಂದ ತಕ್ಷಣ ಕೊಟ್ಟಿಗೆಗೆಲ್ಲ ಬಂದು ಹಸುಗಳನ್ನು ನೋಡಿದ್ದಾಯಿತು. ಹಾಗೆ ಸುತ್ತಮುತ್ತ ತೋಟ, ಹಸಿರು ಎಲ್ಲ ತುಂಬಾ ಖುಷಿ ಕೊಡುತ್ತೆ. ಸಾಕಷ್ಟು ವಿಡಿಯೋಗಳಿದೆ, ಆದಷ್ಟು ಬೇಗ ಬೇಗ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇವತ್ತು ಇಷ್ಟೇ. ಸೊ ಇವತ್ತಿನ ವಿಡಿಯೋವನ್ನು ಮುಗಿಸೋಣ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ, ಬಾಯ್.